ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಆಲ್ಮೋಸ್ಟ್ ಯುದ್ಧ ಘೋಷಣೆ ಆಗಿರೋ ರೀತಿ ಆಗಿ ಹೋಗಿದೆ. ಒಂದು ಲಿಮಿಟೆಡ್ ವಾರ್ನ ಹಂತಕ್ಕೆ ನಾವು ಬಂದಿದ್ದೀವಿ. ಹಂತ ಹಂತ ಇರುತ್ತಲ್ಲ, ಸಣ್ಣ ಪ್ರಮಾಣದ ಸಂಘರ್ಷ, ಆಮೇಲೆ ಲಿಮಿಟೆಡ್ ವಾರ್, ಆಮೇಲೆ ಕನ್ವೆನ್ಷನಲ್ ವಾರ್, ಈ ರೀತಿ ಬೇರೆ ಬೇರೆ ಹಂತಗಳಲ್ಲಿ ನಾವು ಯುದ್ಧವನ್ನು ನೋಡ್ತೀವಲ್ಲ. ನಾವು ಕೆಲ ದಿನಗಳ ಹಿಂದೆ ಎಸ್ಕಲೇಟರಿ ಲ್ಯಾಡರ್ ಅಂದರೆ ಉದ್ವಿಗ್ನತೆಯ ಏಣಿಯ ಒಂದು ವರದಿಯನ್ನು ಕೂಡ ಮಾಡಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಈಗ ಆ ಏಣಿಯಲ್ಲಿ ಇನ್ನೂ ಒಂದು ಹೆಜ್ಜೆ ಮೇಲಕ್ಕೆ ಕಾಲನ್ನು ಇಡಲಾಗಿದೆ. ಪಾಕಿಸ್ತಾನ ದಿನೇ ದಿನೇ ಪೆಟ್ಟು ತಿಂದರೂ ಕೂಡ ಪಾಠ ಕಲಿದೆ ಭಾರತವನ್ನು ಕೆಣಕ್ತಾ ಇದೆ. ಭಾರತ ಈಗ ಪಾಕಿಸ್ತಾನದ ಮೂರು ಏರ್ ಬೇಸ್ ಸೇರಿದಂತೆ ಮಲ್ಟಿಪಲ್ ಜಾಗಗಳಲ್ಲಿ ಭಾರೀ ಮಿಸೈಲ್ ಹಾಗೂ ಇನ್ನಿತರ ಮಾರ್ಗಗಳ ಮೂಲಕ ದಾಳಿಯನ್ನು ಮಾಡಿ ದೊಡ್ಡ ಹಾನಿಯನ್ನು ಪಾಕಿಸ್ತಾನಕ್ಕೆ ಉಂಟು ಮಾಡಿದೆ. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಕೂಡ ಜಮ್ಮು ಶ್ರೀನಗರ ಭಾಗದಲ್ಲಿ ಭಾರತದ ಮೇಲೆ ಪ್ರತಿದಾಳಿಗೆ ಪ್ರಯತ್ನ ಪಡ್ತು. ಅಲ್ಲಿ ಹೆವಿ ಸಂಘರ್ಷ ಆಗ್ತಾ ಇದೆ ಎರಡೂ ಸೇನೆಗಳ ನಡುವೆ. ಅನ್ಕನ್ಫರ್ಮ್ಡ್ ರಿಪೋರ್ಟ್ಸ್ ಪ್ರಕಾರ ಇನ್ನೆರಡು ಪಾಕಿ ಫೈಟರ್ ಜೆಟ್ಗಳು ಕೂಡ ಬಿದ್ದು ಹೋಗಿರಬಹುದು ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಪಾಕಿಸ್ತಾನ ಹಾರಿಸಿರೋ ಎಲ್ಲ ಕ್ಷಿಪಣಿ ಮತ್ತು ಆಕಾಶ ಮಾರ್ಗದ ಥ್ರೆಟ್ಸ್ ಅನ್ನ ಭಾರತೀಯ ಸೇನೆ ಹೊಡೆದು ಬಿಸಾಕ್ತಾ ಇದೆ, ನಮ್ಮ ಏರ್ ಡಿಫೆನ್ಸ್ ಹೊಡೆದು ಬಿಸಾಕ್ತಾ ಇದೆ. ಆದರೆ ನಾವು ಹಾರಿಸಿದ್ದು ಪಾಕಿಸ್ತಾನದ ಒಳಗೆ ಹೋಗಿ ವಿಧ್ವಂಸವನ್ನ ಸೃಷ್ಟಿ ಮಾಡ್ತಾ ಇದೆ. ಪಾಕಿಸ್ತಾನದ ಮೂರು ಮಿಲಿಟರಿ ಏರ್ ಬೇಸ್ಗಳು, ನೂರ್ ಖಾನ್ ಏರ್ ಬೇಸ್ ಚಕಾಲ ರಾವಲ್ಪಿಂಡಿ, ಹಾಗೆ P F Rafiqui air base Shorkot, ಇದು ಪಾಕಿಸ್ತಾನದ ಪಂಜಾಬ್ ಪ್ರಾವಿನ್ಸ್ನಲ್ಲಿದೆ. ಹಾಗೆ P F Murid air base Chakwal, ಇದು ಕೂಡ ಪಾಕಿಸ್ತಾನ ಸೈಡ್ನ ಪಂಜಾಬ್ ಪ್ರಾವಿನ್ಸ್ನಲ್ಲಿದೆ. ಈ ಮೂರು ಏರ್ ಬೇಸ್ ಜೊತೆಗೆ Pak ರಾಜಧಾನಿ ಇಸ್ಲಾಮಾಬಾದ್ನಲ್ಲೂ ಕೂಡ ಒಂದು ಅನ್ಸ್ಪೆಸಿಫೈಡ್ ಮಿಲಿಟರಿ ಟಾರ್ಗೆಟ್ ಅನ್ನ ಭಾರತ ಹೊಡೆದಿದೆ ಅನ್ನೋ ಮಾಹಿತಿ ಇದೆ. ಅಂದ್ರೆ ಆ ಟಾರ್ಗೆಟ್ ಯಾವುದು ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಇಸ್ಲಾಮಾಬಾದ್ನಲ್ಲೂ ಕೂಡ ಭಾರೀ ಸ್ಫೋಟ ಉಂಟಾಗಿದೆ, ಆದರೆ ಅದು ಯಾವ ಟಾರ್ಗೆಟ್ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ ಸ್ನೇಹಿತರೆ. ಇದಿಷ್ಟು ಈಗ ಲಭ್ಯ ಆಗ್ತಿರುವಂತಹ ಮಾಹಿತಿ. ಇದಕ್ಕೆ ಸಂಬಂಧಪಟ್ಟಂತೆ ವೆರಿ ಸೂನ್ ನಮ್ಮ ಭದ್ರತಾ ಪಡೆಗಳು ಪ್ರೆಸ್ ಕಾನ್ಫರೆನ್ಸ್ ನಡೆಸಿ ಮಾಹಿತಿಯನ್ನು ಕೊಡುವಂತ ನಿರೀಕ್ಷೆ ಇದೆ. ಈಗ ಹೇಳಿದ ಜಾಗಗಳನ್ನ ಹೊರತುಪಡಿಸಿ ಕೂಡ ಸ್ನೇಹಿತರೆ, ಇಸ್ಲಾಮಾಬಾದ್ ನಿಮಗೆ ಹೇಳಿದ್ವಲ್ಲ ಮೂರು ಏರ್ ಬೇಸ್ ಬಿಟ್ಟು, ಅದು ಬಿಟ್ಟರೆ ಲಾಹೋರ್ನಲ್ಲೂ ಕೂಡ ಒಂದು ದೊಡ್ಡ ಸ್ಫೋಟ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಶೇಖ್ಪುರ, ಪಾಕಿಸ್ತಾನದ ಶೇಖ್ಪುರದಲ್ಲಿ, ಆಮೇಲೆ ನರೋವಾಲ್ನಲ್ಲಿ ಇದೆಲ್ಲ ಸ್ಫೋಟ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸೇನೆ ಕಡೆಯಿಂದ ಅಫಿಷಿಯಲ್ ಕನ್ಫರ್ಮೇಷನ್ ಯಾವುದು ಬಂದಿಲ್ಲ. ಆದರೆ ನೈಟ್ ನಮಗೆ ಒಂದಷ್ಟು ಸೀನ್ ಕ್ರಿಯೇಟ್ ಆಗಿತ್ತು ಭಾರತ ಮತ್ತು ಪಾಕಿಸ್ತಾನ ನಡುವೆ. ನೈಟ್ ನಾವು ನೋಡಿರೋ ಮಾಹಿತಿ ಪ್ರಕಾರ ಮತ್ತೆ ಎಗೇನ್ ಒಂಬತ್ತನೇ ತಾರೀಕು ನೈಟ್ ಕೂಡ ಒಂದು ಎಂಟು ಮುಕ್ಕಾಲು, ಒಂಬತ್ತು, ಒಂಬತ್ತೂವರೆ ಅಷ್ಟೊತ್ತಿಗೆ ಮತ್ತೆ ಪಾಕಿಸ್ತಾನ ಹುಳಗಳ ಒಂದು ಒಳ್ಳೆ ಹುಳಗಳ ಹಿಂಡು ಕಳಿಸಿದ ಹಾಗೆ ರಾಶಿ ರಾಶಿ ಡ್ರೋನ್ಗಳನ್ನು ಕಳಿಸೋಕೆ ಶುರು ಮಾಡ್ತು. ಎಲ್ಲವನ್ನ ಹೊಡೆದು ಹಾಕೋಕೆ ನಾವು ಶುರು ಮಾಡಿದ್ವಿ. ಅದಾದ್ಮೇಲೆ ಲೇಟ್ ನೈಟ್ ಮತ್ತೆ ಆರ್ಮರ್ಡ್ ಡ್ರೋನ್ಗಳನ್ನು, ಅಂದರೆ ಭಾರೀ ಶಸ್ತ್ರಸಜ್ಜಿತ ಡ್ರೋನ್ಗಳನ್ನು, ಈ ಪುಡಿ ಡ್ರೋನ್ಗಳನ್ನೆಲ್ಲ ಕಳಿಸಿ ಆದಮೇಲೆ ಭಾರೀ ಶಸ್ತ್ರಸಜ್ಜಿತ ಡ್ರೋನ್ಗಳನ್ನು ಕಳಿಸಿ ದಾಳಿಗೆ ಪ್ರಯತ್ನ ಪಟ್ಟರು. ಅವುಗಳನ್ನು ಕೂಡ ಬಹುತೇಕ ಹೊಡೆದು ಹಾಕಿದ್ವಿ. ಆದರೆ ಪಂಜಾಬ್ನ ಫಿರೋಜ್ಪುರ್ ಹತ್ರ ಒಂದು ಡ್ರೋನ್ನಿಂದ ಭಾರಿ ಹಾನಿಯಾಯಿತು ನಮ್ಮ ಜನರಿಗೆ, ಲೋಕಲ್ಸ್ಗೆ ಹಾನಿಯಾಯಿತು. ಮಿಲಿಟರಿ ಅಸೆಟ್ಸ್ ಯಾವುದೂ ಮುಟ್ಟಕ್ಕೆ ಅವ್ರ ಕೈಲಿ ಆಗಿಲ್ಲ, ಬಟ್ ಸಿವಿಲಿಯನ್ಸ್ಗೆ ತುಂಬ ಡ್ಯಾಮೇಜಸ್ ಆಯಿತು, ಗಂಭೀರ ಪ್ರಮಾಣದ ಗಾಯಗಳಾದವು. ಅದಾದ್ಮೇಲೂ ಕೂಡ ಥ್ರೂ ಔಟ್ ನೈಟ್ ಪಾಕಿಸ್ತಾನ ಇದೇ ರೀತಿ ಕಿತಾಪತಿ ಮಾಡ್ತಾನೆ ಇತ್ತು. ಅದಕ್ಕೆ ಪ್ರತೀಕಾರವಾಗಿ, ರಿಟಾಲಿಯೇಟರಿ ಆಕ್ಷನ್ ಆಗಿ ಭಾರತ ಪಾಕಿಸ್ತಾನದ ಮೇಲೆ ಮಿಸೈಲ್ ದಾಳಿಯನ್ನ ನಡೆಸಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸ್ನೇಹಿತರೆ, ಇದು ಯಾವ ಟೈಮ್ನಲ್ಲಿ ಬರ್ತಾ ಇದೆ ಅಂದ್ರೆ, ಪಾಕಿಸ್ತಾನ ದಿನ ಬೆಳಗಾದ್ರೆ ಯುದ್ಧದ ಮಾತುಗಳನ್ನ ಆಡ್ತಾ ಇದೆ. ನಾವು ಹೇಳಿದೀವಿ ನೋಡಿ, ನಮಗೆ ಯುದ್ಧ ಮಾಡೋ ಯಾವುದೇ ಆಸಕ್ತಿ ಇಲ್ಲ, ಕಾಲ್ ಕಿರ್ಕೊಂಬಂದ್ರೆ ಪ್ರಿಪೇರ್ಡ್ ಇದ್ದೀವಿ. ನಮ್ಮ ಮೇಲೆ ಉಗ್ರ ದಾಳಿಯಾಗಿತ್ತು, ಅದಕ್ಕೆ ನಮ್ಮದು ಪ್ರತೀಕಾರ ಅಷ್ಟೇ ಆಗಿತ್ತು, ನಮ್ಮ ದಾಳಿ ಅಲ್ಲ ಅದು, ಪ್ರತೀಕಾರದ ದಾಳಿಯಾಗಿತ್ತು. ಒಂಬತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದು. ಅಲ್ಲಿಗೆ ನಿಲ್ಸಿದ್ರೆ ಓಕೆ. ದಿನ ಬೆಳಗಾದ್ರೆ ಅವರು ಮತ್ತೆ ಅದಕ್ಕೆ ಪ್ರತೀಕಾರ ಅದಕ್ಕೆ ಪ್ರತೀಕಾರ ಅಂತ ಬರ್ತಾ ಇರೋದ್ರಿಂದ ಭಾರತ ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಪೆಟ್ಟನ್ನು ಕೊಡಲೇಬೇಕಾಗಿದೆ. ಹೌದು, ಅವರ ಏರ್ ಬೇಸ್ಗಳೆಲ್ಲ ಧ್ವಂಸ ಆಗಿದೆ ಅನ್ನೋ ಮಾಹಿತಿ ನಮ್ಗೆ ಈಗ ಸಿಗ್ತಾ ಇದೆ. ಆದ್ರೆ ಅವರು ಕೂಡ ಟ್ರೈ ಮಾಡಿದಾರಲ್ಲ, ಓಕೆ, ನಮ್ಮ ಏರ್ ಡಿಫೆನ್ಸ್ ಅದನ್ನ ಹೊಡೆದು ಹಾಕಿರ್ಬೋದು, ಆದ್ರೆ ಅವರ ಇಂಟೆಂಟ್ ಏನು? ನಮ್ಮ ಏರ್ಪೋರ್ಟ್ಗಳನ್ನ ಹೊಡೆಯೋದು, ಮಿಲಿಟರಿ ನೆಲೆಗಳನ್ನ ಹೊಡೆಯೋದು, ನಮ್ಮ ನಾಗರಿಕರ ಮೇಲೆ, ನಗರಗಳ ಮೇಲೆ ದಾಳಿ ಮಾಡೋದು, ಇದೆಲ್ಲ ಪ್ರಯತ್ನ ಪಟ್ಟಿದಾರಲ್ಲ. ಅವ್ರು ಪ್ರಯತ್ನ ಪಟ್ಟಿದ್ದನ್ನ ವಿಫಲಗೊಳಿಸಿದ ತಕ್ಷಣ, ನಾವು ಕಳ್ಳತನ ಮಾಡೋ ಪ್ರಯತ್ನದಲ್ಲಿ ಕಳ್ಳನನ್ನ ಹಿಡಿದ ತಕ್ಷಣ, ನಾವು ಅದನ್ನ ತಡೆಗಟ್ಟಿದ ತಕ್ಷಣ, ರಾಬರಿನ ತಡೆದ ತಕ್ಷಣ ಅವನಿಗೆ ಪನಿಷ್ಮೆಂಟ್ ಕೊಡಬಾರ್ದು ಅಂತ ಇಲ್ವಲ್ಲ, ಕೊಡ್ಲೇಬೇಕಾದ್ರೆ ಮತ್ತೆ ಅದ್ ಮಾಡೇ ಮಾಡ್ತಾರಲ್ವ. ಹಾಗಾಗಿ ಭಾರತ ಪಾಕಿಸ್ತಾನದ ಏರ್ ಬೇಸನ್ನ, ಭಾರತದ ಮೇಲೆ ಅವರು ಆಕ್ರಮಣ ಮಾಡಬೇಕು ಅಂದ್ರೆ ಅವೆಲ್ಲ ಇಂಪಾರ್ಟೆಂಟ್ ಅವರಿಗೆ ಏರ್ ಬೇಸ್ಗಳು, ಅದನ್ನೇ ಧ್ವಂಸ ಮಾಡೋ ಒಂದು ಕೆಲಸವನ್ನ ಭಾರತ ಈಗ ಮಾಡಿದೆ. ಅದರಲ್ಲಿ ಮುಖ್ಯವಾಗಿ ಒಂದು ಒಂದು ಏರ್ ಬೇಸ್, ಆ ಮೂರು ಏರ್ ಬೇಸ್ಗಳಲ್ಲಿ ಒಂದು ಏರ್ ಬೇಸ್ ಭಾರತದ ವಿರುದ್ಧ ಡ್ರೋನ್ಗಳನ್ನ ಲಾಂಚ್ ಮಾಡೋಕೆ ಯೂಸ್ ಮಾಡಲಾಗ್ತಾ ಇದ್ದಂತಹ ಒಂದು ಏರ್ ಬೇಸ್ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅದನ್ನೇ ಭಾರತ ಸಂಪೂರ್ಣ ಧ್ವಂಸಗೊಳಿಸಿದೆ. ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, Kashmir ಭಾಗದಲ್ಲಿ ಭಾರೀ ಸೇನಾ ಸಂಘರ್ಷ ನಡೀತಾ ಇದೆ. Kashmir ದ ಪಿ ಒ ಕೆ ಸೈಡ್ನಲ್ಲಿ ಭಾರತದ ವಿರುದ್ಧ ನಿರಂತರವಾಗಿ ಶೆಲ್ಲಿಂಗ್ ಮಾಡ್ತಾ ಇದ್ದ ಒಂದು ಪೋಸ್ಟ್ ಅನ್ನ ಕೂಡ ಭಾರತೀಯ ಸೇನೆ ಸಂಪೂರ್ಣ ಉಡಾಯಿಸಿದೆ, ಪೂರ್ತಿ ನಾಮಾವಶೇಷ ಮಾಡಿದೆ, ನೆಲಕ್ಕೆ ಅದನ್ನ ಪುಡಿಗಟ್ಟಿ ಬೀಳಿಸಿದೆ ಅನ್ನೋ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ಒಟ್ನಲ್ಲಿ ಎಸ್ಕಲೇಷನ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಭಾರತ Pak ನಡುವೆ ಸಂಘರ್ಷ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಮೆರಿಕದ ವೈಟ್ ಹೌಸ್ ಅಧ್ಯಕ್ಷರ ಭವನ ಕೆಲವೇ ಗಂಟೆಗಳ ಮುಂಚೆ ಅಷ್ಟೇ ಹೇಳಿತ್ತು, ಭಾರತ Pak ನಡುವೆ ಉದ್ವಿಗ್ನತೆ ಕಮ್ಮಿ ಮಾಡೋಕೆ ಡೊನಾಲ್ಡ್ ಟ್ರಂಪ್ ಈಗ ಆಸಕ್ತಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿ. ಜೆ ಡಿ ವಾನ್ಸ್ ಅಮೆರಿಕ ಉಪಾಧ್ಯಕ್ಷ, ನಮಗೆ ಇಂಟ್ರೆಸ್ಟ್ ಇಲ್ಲ, ನಾವು ಇದ್ರಲ್ಲಿ ನಮ್ಮ ಕೆಲಸ ಅಲ್ಲ ಇದು, ನಾವು ಮಧ್ಯಪ್ರವೇಶ ಮಾಡಲ್ಲ ಅಂತ ಹೇಳಿದ್ರು. ಆದರೆ ಉದ್ವಿಗ್ನತೆ ಜಾಸ್ತಿ ಆಗ್ತಿರೋ ಟೈಮ್ನಲ್ಲಿ ಟ್ರಂಪ್ ಇದು ಉದ್ವಿಗ್ನತೆ ಕಮ್ಮಿ ಮಾಡೋಕೆ ಬಯಸ್ತಾ ಇದ್ದಾರೆ ಅನ್ನೋ ಒಂದು ಹೇಳಿಕೆ ಬಂದಿತ್ತು, ವೈಟ್ ಹೌಸ್ನಿಂದ ಬಂದಿತ್ತು. ಆದರೆ ಅದಾದ್ಮೇಲೂ ಕೂಡ ಉದ್ವಿಗ್ನತೆ ಜಾಸ್ತಿನೇ ಆಗಿದೆ. ಈಗ ನಮ್ಮಲ್ಲೇ back to back high level meeting ನಡೀತಾ ಇದೆ. P M, N S Ajit Doval, home minister, defence minister ಇವರೆಲ್ಲರೂ ಕೂಡ ನಿರಂತರ ಸಂಪರ್ಕದಲ್ಲಿದ್ದಾರೆ. ಮೂರು ಸೇನೆಗಳ ಮುಖ್ಯಸ್ಥರು, ಆಮೇಲೆ ಸಿ ಡಿ ಎಸ್ ಎಲ್ಲರೂ ಕೂಡ ಸಿಂಕ್ನಲ್ಲಿ ಈ ಆಪರೇಷನ್ ಮಾಡ್ತಾ ಇದ್ದಾರೆ. Pak ನ ಆಪರೇಷನ್ಗೆ ಅದನ್ನು ಫೇಲ್ ಮಾಡೋ ಆಪರೇಷನ್ ಹಾಗೂ ಅವ್ರ ಮೇಲೆ ಕೌಂಟರ್ ಆಪರೇಷನ್ ಲಾಂಚ್ ಮಾಡೋದು ಎಲ್ಲವನ್ನ ಕೂಡ ಕೋಆರ್ಡಿನೇಟೆಡ್ ಆಗಿ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಈಗ Shehbaz Sharif N C A meeting ಕರೆದಿದ್ದಾರಂತೆ, national command ಅಥಾರಿಟಿಯ meeting ಅನ್ನು ಕರೆದಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ.
ಅಗೇನ್ ಎನ್ ಸಿ ಎ ಏನದು, ಅದು Pak ಅಣ್ವಸ್ತ್ರಗಳ ಬಗ್ಗೆ ಡಿಸಿಷನ್ ತಗೊಳ್ಳುವಂತಹ ಒಂದು ಡಿಸಿಷನ್ ಮೇಕಿಂಗ್ ಬಾಡಿಯಲ್ಲಿ ಅಣ್ವಸ್ತ್ರ ಹಾಕಕ್ಕೆ ತೆಗಿತಾರ? ಅಷ್ಟು ಧೈರ್ಯ ಅವರಿಗಿಲ್ಲ. ನೀವು ಯಾವ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅವ್ರು ತೆಗೆದ್ರೂ ಕೂಡ ತಂದು ಹಾಕಕ್ಕೊಂದು ವಿಧಾನ ಬೇಕಲ್ಲ, ಇಲ್ಲಿಗೆ ಲಾಂಚ್ ಮಾಡಬೇಕಲ್ಲ, ಅದೆಲ್ಲವನ್ನ ದಾರಿಯಲ್ಲಿ ಅಲ್ಲೇ ಹೊಡೆದು ಹಾಕ್ತಿದೀವಲ್ಲ ನಾವು. ಅವ್ರು ತೆಗೆದ್ರೆ ಅದನ್ನ ಡಿಸ್ಟ್ರಾಯ್ ಮಾಡಿದ್ರೆ ಅವ್ರ ನೆಲದಲ್ಲೇ ಬಿದ್ರೆ ಏನು ಮಾಡ್ತಾರೆ? ಸೊ ಆ ಭಯ ಅವರಿಗೆ ಇದ್ದೇ ಇರುತ್ತೆ. ಅವರ ಏರ್ ಡಿಫೆನ್ಸ್ನ ಕ್ವಾಲಿಟಿ ಈಗ ಕಂಪ್ಲೀಟ್ ಜಗತ್ ಜಾಹೀರಾಗಿ ಹೋಗಿದೆ. ಪ್ರತಿ ರಾತ್ರಿ ಪಾಕಿಸ್ತಾನಕ್ಕೆ ನುಗ್ಗಿ ನುಗ್ಗಿ ಹೊಡಿತಾ ಇದೆ ಭಾರತ. ಅವ್ರು ಟ್ರೈ ಮಾಡ್ತಿದ್ದಾರೆ, ಫೇಲ್ ಆಗ್ತಿದೆ, ನಾವು ಹೊಡಿತಾ ಇದ್ದೀವಿ, ಧ್ವಂಸ ಮಾಡ್ತಾ ಇದ್ದೀವಿ. ಫಸ್ಟಿಗೆ ಅವರ H Q nine air defence ಸಿಸ್ಟಮನ್ನು ನಾವು ಒಡೆದು ಹಾಕಿದ್ದಾಯಿತು, ಅದನ್ನು ಧ್ವಂಸ ಮಾಡಿದ್ದಾಯಿತು. ಅದಾದಮೇಲೆ ಒಂದು ಅವರ ಏರ್ ಡಿಫೆನ್ಸ್ ರೆಡಾರನ್ನು ನಾವು ಧ್ವಂಸ ಮಾಡಿದ್ವಿ ಎರಡನೇ ನೈಟ್. ಈ ಥರ್ಡ್ ನೈಟ್ ಮೂರು ಏರ್ ಬೇಸ್ಗಳು ಧ್ವಂಸ ಆಗಿವೆ. ಇಸ್ಲಾಮಾಬಾದ್ನಲ್ಲಿ ಮತ್ತು ಲಾಹೋರ್ನಲ್ಲೂ ಕೂಡ ಮಿಲಿಟರಿ ಟಾರ್ಗೆಟ್ಸನ್ನು ಹೊಡೆಯಲಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸೊ ಅವರ ಏರ್ ಡಿಫೆನ್ಸ್ ಕ್ವಾಲಿಟಿ ಏನು, ಚೀನಾದಿಂದ ತರಿಸ್ಕೊಂಡಿರೋ ಅವರ ಏನು ಚೀನಾ ಸಾಮಾನ ಕ್ವಾಲಿಟಿ ಏನು ಅನ್ನೋದು ಈಗ ಜಗ ಜಾಹೀರಾಗಿ ಹೋಗಿದೆ. ಸೊ ಅಣ್ವಸ್ತ್ರ ತೆಗೆಯೋದಂದ್ರೆ ಹೆಂಗೆ ತಾವು ಹೆಗಲ ಮೇಲೆ ಹೊತ್ತು ಬಿಟ್ಟು ತಂದಿಲ್ಲ ಹಾಕ್ತಾರ? ಲಾಂಚ್ ಮಾಡಬೇಕಲ್ಲ, ಲಾಂಚ್ ಆಗಿದ್ದು ಯಾವುದು ಭಾರತಕ್ಕೆ ಬರೋಕ್ಕೆ ನಾವು ಬಿಡ್ತಾ ಇಲ್ವಲ್ಲ. ಯಾವುದೋ ಪುಡಿ ನೂರಾರು ಪುಡಿ ರಾಕೆಟಲ್ಲಿ ಕೆಳಗೆ ಕಟ್ಟಿ ಆ ರೀತಿ ಕಳಿಸುವಂಥದ್ದಲ್ವಲ್ಲ ಅಣ್ವಸ್ತ್ರ ಅಂತ ಹೇಳಿದ್ರೆ. ಅವ್ರ ಹತ್ರ ಕಾಲು ಕೆ ಜಿದೆಲ್ಲ ಇದೆಯಂತೆ, ಟ್ಯಾಕ್ಟಿಕಲ್ ವೆಪನ್ ಅಂತ ಕರೀತಾರೆ ಅವರು. ಕಾಲು ಕೆ ಜಿ ಅರ್ಧ ಕೆ ಜಿದೆಲ್ಲ ಇಟ್ಕೊಂಡಿದ್ದಾರಂತೆ ಅವರು. ಆದರೆ ನಮ್ಮ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಹೇಳುತ್ತೆ, ಅವ್ರು ಕಾಲು ಕೆ ಜಿ ಅರ್ಧ ಕೆ ಜಿದು ಬಳಸಿದ್ರು ಕೂಡ ನಾವು ಪೂರ್ಣ ಪ್ರಮಾಣದ ಸಾಮರ್ಥ್ಯದ ಅಣ್ವಸ್ತ್ರವನ್ನು ಬಳಸಿ ಒಂದೇ ಏಟಿಗೆ ಧ್ವಂಸ ಮಾಡ್ತೀವಿ. ನಾವು ಫಸ್ಟ್ ಬಳಸಲ್ಲ ಅಷ್ಟೇ, ಬಟ್ ಶತ್ರು ಇಷ್ಟು ಬಳಸಿದ್ರು ನಾವು ಎಷ್ಟು ಬೇಕಾದರೂ ಬಳಸ್ತೀವಿ, ಡಿಸ್ಪ್ರಪೋರ್ಷನೇಟ್ ಆಗಿ ಬಳಸ್ತೀವಿ ಅನ್ನೋದನ್ನು, ಅಂದರೆ ಅವ್ರು ಬಳಸಿದಕ್ಕೆ ತಕ್ಕಂತೆ ನಾವು ಬಳಸ್ತೀವಿ ಅಂತ ಹೇಳಲ್ಲ ನಮ್ಮ ನ್ಯೂಕ್ಲಿಯರ್ ಡಾಕ್ಟ್ರಿನ್. ಶತ್ರು ಫಸ್ಟ್ ಬಳಸ್ತಾರೆ, ನಾವು ಫಸ್ಟ್ ಬಳಸಲ್ಲ. ಶತ್ರು ಚೂರು ಬಳಸಿದ್ರು ಕೂಡ ಸೆಕೆಂಡ್ ಸ್ಟ್ರೈಕ್ ನಮ್ಮದು ಅಲ್ಲಿಗೆಲ್ಲ ಮುಗಿಯತ್ತೆ, ಆ ರೀತಿ ಇರುತ್ತೆ ಅಂತ ಹೇಳಿ ಭಾರತದ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಹೇಳುತ್ತೆ. ಹಾಗಾಗಿ ಬಹುಶಃ ಪಾಕಿಸ್ತಾನ ದಾಳಿಗೆ ತಯಾರಾಗೋಕ್ಕಿಂತ ಹೆಚ್ಚಾಗಿ ವಿಶ್ಲೇಷಣೆ ಏನು ಅಂತ ಹೇಳಿದ್ರೆ ಅದರ ಸೇಫ್ಟಿ ಬಗ್ಗೆ, ಅದರ ರಕ್ಷಣೆ ಬಗ್ಗೆ ಚರ್ಚೆ ಮಾಡೋಕೆ, ಅಯ್ಯಯ್ಯೋ ಎಲ್ಲ ಕಡೆ ಹೊಡಿತಾ ಇದಾರಲ್ಲ ಇದನ್ನ ಹೆಂಗೆ ಕಾಪಾಡ್ಕೊಳ್ಳೋದು ಅಂತ ಹೇಳಿ ಚರ್ಚೆ ಮಾಡೋಕೆ ಈ ಮೀಟಿಂಗನ್ನು ಕರೆದಿರಬಹುದಾ? ಅಥವಾ ಹೀಗೂ ಇರ್ಬೋದು, ಇದು ತೀರಾ ಎಸ್ಕಲೇಟ್ ಆಗಿ ಅಣು ಯುದ್ಧದ ಹತ್ತಿರಕ್ಕೇನಾದರೂ ಹೋದರೆ ಆ ಟೈಮ್ನಲ್ಲಿ ನಾವು ಹೇಗೆ ರೆಸ್ಪಾಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಿರಬಹುದು. ಹಾಗಾಗಿ ಸ್ನೇಹಿತರೆ ನೋಡಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ತಲುಪಿಸ್ತಾನೆ ಇರುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.